ಜೊತೆಗೆ ರ್ಯಾಷನಲೈಸಿಂಗ್, Reason ಹೇಳೋದು, ಸಬೂಬು. ನಾನು ಅನ್ಲಕ್ಕಿ ಸರ್, ನನ್ನ ಕೈಲಾಗಿಲ್ಲ, ನಾನು ತುಂಬ ಚಿಕ್ಕವನು. ಈಗ ಹೈಸ್ಕೂಲ್ ಹುಡುಗರು, PU ಹುಡುಗರಿಗೆ ಹೋಗ್ತೀವಿ ಮೋಟಿವೇಶನ್ ಮಾಡೋದಕ್ಕೆ, ಸರ್ ನಾವಿನ್ನೂ ಚಿಕ್ಕವರು, ಈಗಲೇ ನಾವು ಮಾಡಬೇಕಾ? ಡಿಗ್ರಿ ಹುಡುಗರು, ಅಲ್ಲ ಅಣ್ಣ ನಿಂದು ಆಲ್ರೆಡಿ ಫೈನಲ್ ಇಯರ್ ಡಿಗ್ರಿ 18 ವರ್ಷ ಆಗಿದೆ, UPSC clear ಮಾಡ್ಕೊಂಬರ್ತಾರೆ 21 ವರ್ಷಕ್ಕೆ, ಇನ್ನು 3 ವರ್ಷಕ್ಕೆ ನೀನು UPSC ಆಗಬೇಕು ಅಂತೀಯ, ನಾನು ಇನ್ನು ಚಿಕ್ಕ ಹುಡುಗ ಅಂತೀಯ. ಹೈಸ್ಕೂಲ್ ಮಕ್ಕಳು ಅಷ್ಟೇ ಕತೆ, 16 ವರ್ಷ ಆಗಿರುತ್ತೆ ಚಿಕ್ಕ ಹುಡುಗ ಅಂತಾರೆ. ಭಾರತದಲ್ಲಿ ಹೆಣ್ಮಕ್ಳಿಗೆ 18 ವರ್ಷಕ್ಕೆ ಮದುವೆನೇ ಮಾಡ್ಬೋದು ಅಂತ ಹೇಳ್ತೀನಿ. 2 ಇಯರಿಗೆ ಮದುವೆ ಆಗಕ್ಕೆ ಎಲಿಜಿಬಲ್ ಇರೋ ಹೆಣ್ಮಗು ಒಂದು, ನಾನು ಚಿಕ್ಕ ಹುಡುಗಿ ಅನ್ಕೊಂತ ಇದ್ದೆ 10th ಇದ್ಕೊಂಡು ಅಂದ್ರೆ it's not agree. ಕೆಲವರು ನಂಗೆ 30 ವರ್ಷ ಆಗೋಗ್ಬಿಡ್ತು, ನನ್ನ ಕೈಲಿ ಆಗಲ್ಲ, I am too old, ನಾನು ಹ್ಯಾಂಡಿಕ್ಯಾಪ್ಡ್ ಇದ್ದೀನಿ, ನನಗೆ ಅಂಗವೈಕಲ್ಯ ಇದೆ, ನೋ Reason. ನಾನು ಸ್ಮಾರ್ಟ್ ಇಲ್ಲ, ನಂಗೆ ಅಷ್ಟು ಎಜುಕೇಷನ್ ಸಿಕ್ಕಿಲ್ಲ, ನಾನು ಕಾಮರ್ಸಲ್ಲಿ ಓದ್ಬಿಟ್ಟಿದ್ದೀನಿ, ನಾನು ಸೈನ್ಸ್ ಓದ್ಬಿಟ್ಟಿದ್ದೀನಿ, ಈ ಕಾರಣನೇ ಹೇಳ್ಬೇಡ್ರಿ. ಈ ಜಗತ್ತು ನೀವು ನನ್ನನ್ನು ಕನ್ವಿನ್ಸ್ ಮಾಡ್ಬೋದು, Reason ಹೇಳಿ, ಹಾಗಲ್ಲ ಸರ್ ಹೀಗಲ್ಲ ಸರ್ ಅಂತೇಳಿ. ನಿಮ್ಮ ಪೇರೆಂಟ್ಸನ್ನು ಕನ್ವಿನ್ಸ್ ಮಾಡ್ಬೋದು, ತೀರಾ ನಿಮ್ಮ ಫ್ರೆಂಡ್ಸನ್ನು ಕನ್ವಿನ್ಸ್ ಮಾಡ್ಬೋದು. ಆದರೆ ಸ್ವಲ್ಪ ಆಚೆಗಿನ ಒಬ್ಬ ವ್ಯಕ್ತಿ ನಿಮ್ಮನ್ನು ಕನ್ವಿನ್ಸ್ ಆಗಲ್ಲ. ಏ ಸೋತಿದ್ದಾನೆ, ಏನೇನೋ ಮಾತಾಡ್ತಾನೆ ಅಂತಾನೆ ಹೇಳೋದು. ಈ ಜಗತ್ತು ನಿಮ್ಮ ರೀಸನ್ಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ವರ್ಲ್ಡ್ ಕಪ್ ಗೆದ್ರ ಗೆದ್ದಿಲ್ವಾ, ಏಷ್ಯಾ ಕಪ್ಪಲ್ಲಿ ಗೆದ್ರ ಗೆದ್ದಿಲ್ವಾ, ಏಷ್ಯನ್ ಗೇಮ್ಸಲ್ಲಿ ಮೆಡಲ್ ತಂದ್ರ ತಂದಿಲ್ವಾ, ಇಷ್ಟೇ, ಬೇರೆ ಏನು Reason ಕೇಳೋದಿಲ್ಲ. ಇಲ್ಲ ನಾನು ಸ್ಟ್ರೈಕಲ್ಲಿ ಭಾಗವಹಿಸಿದ್ದೆ ಡೆಲ್ಲಿನಲ್ಲಿ, ಹಂಗಾಗಿ ನಂಗೆ ಪ್ರಿಪೇರ್ ಆಗಕ್ಕಾಗ್ಲಿಲ್ಲ ಹಾಗಂತ ಹೇಳಿದ್ರೆ ಬಜರಂಗ್ ಪೂನಿಯಾ ಅವರಿಗೆ ಕ್ಷಮೆ ಇಲ್ಲ. Because ಅವರು ಮೆಡಲ್ ತಂದ್ರೋ ಇಲ್ಲೋ ಅಷ್ಟೇ ಕೇಳ್ತಾ ಇರೋದು ಇಂಡಿಯಾ. ನಾನು ಸ್ಟ್ರೈಕಲ್ಲಿದ್ದೆ, ಹಾಗಿದ್ದೆ ಹೀಗಿದ್ದೆ, there is no reason. ಹಾಗಾಗಿ Reason ಕೇಳೋದಕ್ಕೆ ಜಗತ್ ರೆಡಿ ಇಲ್ಲ. ಹಾಗಾಗಿ ನೀವು ಅದನ್ನು ಅಭ್ಯಾಸ ಮಾಡ್ಕೊಳ್ರಿ. ಆ ಕಾರಣ ಕೊಟ್ಟೆ ಈ ಕಾರಣ ಕೊಟ್ಟೆ ಇಲ್ಲ, ನಿಮಗೆ ಏನು ಕಮಿಟ್ ಆಗಿದ್ದೀರಾ ಅದು ಮಾಡ್ಬೇಕಷ್ಟೆ.